ಸರ್, ಊರಿಗೆ ಕರೆದಿದ್ದೀವಿ.
ಅಣ್ಣನಿಗೆ ಬರೋ ತಾಕತ್ತಿದ್ದರೆ ಬರ್ಲಿ.
ನಾಗರಾಜುನೇ ಈಗ ಇರ್ತಾರ ಅವರು.
ಕಳ್ಳನ ಮಗ. ಹುಟ್ ಲೋಫರ್ ಅವನು.
ಈಗ ಬಿಲ್ಲೆದೊಡ್ಡಿ ಸೊಸೈಟಿ ಅವನ ಅವನ ಸೆಕ್ರೆಟರಿ ಕೂರಿಸಿದ್ದಾರೆ ಆಗ್ಲೇನೆ ನಾಗರಾಜು ಅನ್ನೋರ್ನ. ನಂತರ ಈಗಾಗ್ಲೇ ಅಣ್ಣಳ್ಳಿ ಕೈ ಹಾಕೋದು, ಪ್ರತಿಯೊಂದಕ್ಕೂ ರಾಜಕೀಯ.
ಹಾಲಿನ ಡೈರಿ ಅವರ ಅಪ್ಪನಂತೆ ಪಿ ನಾಗರಾಜು ಧಿಕ್ಕಾರ. ಹಾಲಿನ ಧಿಕ್ಕಾರ, ಧಿಕ್ಕಾರ. ಹಾಲಿನ ಡೈರಿಗಳೆಲ್ಲ ಹಾಳು ಮಾಡ್ತಾವನೆ ಪಿ ನಾಗರಾಜು. ಧಿಕ್ಕಾರ, ಧಿಕ್ಕಾರ.
ಸರ್, ಅಣ್ಣಳ್ಳಿ ಹಾಲು ಉತ್ಪಾದಕರ ಸಹಕಾರ ಸಂಘಕ್ಕೆ ಸರ್ ಹದಿಮೂರು ವರ್ಷ ಆಯಿತು ಚುನಾವಣೆ ನಡೆದು. ನಾವೆಲ್ಲ ಆಫೀಸು ತಾಕಿ A R office, D R office, supervisor, D M ಎಲ್ಲವರೆಗೂ ಇದೆಲ್ಲ ಕೊಟ್ಟು ಅರ್ಜಿ ಕೊಟ್ಟು ಸಾಕಾಗಿದೆ. ಇದುವರೆಗೂ ಚುನಾವಣೆ ಮಾಡಿಲ್ಲ. ಮತ್ತು ನಾವು ಈ ಸ ಈ ಹಾಲು ಉತ್ಪಾದಕರ ಸಹಕಾರ ಸಂಘದಲ್ಲಿ ಹಿಂದೆ ಇರ್ತಕ್ಕಂಥ ಏನು ರಾಮಯ್ಯ ಇದ್ದನು ಸರ್, ಅವನು ಹಣವನ್ನು ಲೂಟಿ ಮಾಡಿ ನೀರು ಬೆರೆಸಿ ಬೆಳಿಗ್ಗೆ ಸಾಯಂಕಾಲ ನೂರ ತೊಂಬತ್ತು, ಇನ್ನೂರತ್ತು ಲೀಟ್ರು, ನಾನೂರು ಲೀಟ್ರು ದಿನ ನೀರು ಬೆರೆಸಿ ಸುಮಾರು ಐವತ್ತಾರು ಲಕ್ಷ ಹಣ ಕದ್ರೂ ತಿರ್ಗಾ ಎ ಆರ್ ಅವ್ರಿಗೆ ಆರ್ಡರ್ ಮಾಡಿದ್ದಾರೆ ಸರ್. ಇವರೇ ಕಾರ್ಯದರ್ಶಿ ಅಂತ ಅವರೇ ಆರ್ಡರ್ ಮಾಡಿದ್ದಾರೆ. ಅದಾದ್ಮೇಲೆ ಹಿಂದೆ ಹಳೆಯ ಸೆಕ್ರೆಟರಿ ಪುಟ್ಸಿದ್ದಯ್ಯ ಅಂತ ಇದ್ರು. ಅವ್ರು ಸ್ವಯಂಕೃತವಾಗಿ ಅವರೇನೆ ಒಂದು ತಿಂಗಳು ಲಾಭ ತೋರಿಸ್ತೀನಿ ಅಂತ ಹಿಂದೆ ಹೋಗಿದ್ರು. ಅದನ್ನು ಕೂಡ ಅವ್ರನ್ನ ರದ್ದು ಮಾಡಿ ತಿರ್ಗಾ ಅವ್ರಿಗೂ ಕೂಡ ಆರ್ಡರ್ ಮಾಡಿದ್ದಾರೆ. ಈಗ ಮೂರನೇದಾಗಿ ಸರ್, ನಿತ್ಯಾನಂದ ಬಿನ್ ನಾಗರಾಜು ಅಂತ ಅನ್ನೋರ್ಗೆ ಯಾವುದೇನೆ ಬೋರ್ಡ್ ಮೀಟಿಂಗ್ ಇಲ್ಲ, ನಮ್ದು ಆಡಳಿತ ಮಂಡಳಿ ಇಲ್ಲ, ಏನೂ ಇಲ್ಲ. ಮತ್ತೆ ಅವನ ಡಿಪ್ಲೊಮಾ ಇನ್ ಕೋಆಪರೇಟಿವ್ ಯಾವುದೇ ಒಂದು ಪ್ರಚಾರ ಪಡಿಸಿಲ್ಲ. ನಮ್ಮದೇ ಸ್ವೀಕೃತಿ ಪತ್ರ ಆಗಲಿ, ನಮೂನೆ ಫಾರಮ್ ಆಗಲಿ, ಯಾವುದೇ ಆಡಳಿತ ಮಂಡಳಿ ಇದರಲ್ಲಿ ನೋಟಿಸ್ ಬೋರ್ಡಲ್ಲಿ ಅಂಟಿಸಿಲ್ಲ. ಏಕಾಏಕಿ ನಾಗರಾಜು ಮನೆ ಒಳಗೆ ಕೂತ್ಕೊಂಡು, ಏಯ್ ಸೂಪರ್ವೈಸರ್ ನೀನು ರೆಸಲ್ಯೂಷನ್ ಮಾಡೋ ನಾನು ಹೇಳ್ದಂಗೆ ಅಂತ ಹೇಳಿ ಅವ್ನು ರೆಸಲ್ಯೂಷನ್ ಮಾಡಿಸಿ ಅವನ್ನ ನಿತ್ಯಾನಂದ ಬಿನ್ ನಾಗರಾಜನ, ಏಯ್ ನೀನು ಹೋಗಿ ಕೂತ್ಕೊಳ್ಳೋ ಹೋಗಿ ಅಲ್ಲಿ.
ಯಾವ ನಾಗರಾಜು?
ಪಿ ನಾಗರಾಜು ಅವ್ರ ಮನೇನ ಸರ್, ಇದು ಸೂಪರ್ವೈಸರ್ ಆದವರು ಒಂದು ಡೈರಿ ಸಂಸ್ಥೆಗೆ ವಿಶೇಷಾಧಿಕಾರಿ ಆದ್ಮೇಲೆ ಡೈರಿ ಒಳಗೆ ಬಂದು ಕರ್ತವ್ಯ ನಿರ್ವಹಿಸ್ಬೇಕು. ಎಲ್ಲರೂ ಎಲ್ಲರೂ ಕೂಡ ಅವರು ಅವ್ರ ಮನೆ ಒಳಗೆ ಹೋಗಿ ಅವ್ರ ಕರ್ತವ್ಯ ನಿರ್ವಹಿಸ್ತಾ ಇದ್ದಾರೆ. ದಯವಿಟ್ಟು ಇದ್ರ ಮೇಲೆ ಎಮ್ ಡಿ ಅವರೇ ಆಗಲಿ, ಇಡೀ ತಾಲೂಕಲ್ಲಿ ನಮ್ಮ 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 ಅಣ್ಣಳ್ಳಿ ಹಗರಣ ಇಡೀ ಕರ್ನಾಟಕ ರಾಜ್ಯನೇ ನೋಡೋದೆ ಸರ್. ಐವತ್ತಾರು ಲಕ್ಷ ಯಾವ ಸೊಸೈಟಿಲೂ ತಿಂದಿರಲಿಲ್ಲ. ನಾನು ನಾನೂರು ಲೀಟ್ರು ನೀರು ಬೆರೆಸಿ ಒಂದು ಕೂಡ ಒಂದು ರೂಪಾಯಿನೂ ಕೂಡ ಇವತ್ತು ನಾವು ಕ್ರಿಮಿನಲ್ ಕೇಸು ನಾವು ಸಿವಿಲ್ ಸಿವಿಲಲ್ಲಿ ಹಾಕಿದ್ದೀವಿ. ಇಲ್ಲಿ ಎಫ್ ಐ ಆರ್ ಆಗಿದೆ, ಇದುವರೆಗೂ ಅರೆಸ್ಟ್ ಮಾಡಿಲ್ಲ. ಮತ್ತು ಯಾರೇ ಒಂದು ಎನ್ಕ್ವೈರಿ ಡಿ ಎಮ್ ಹತ್ರ ನಾವು ಒಂದು ನಿವೃತ್ತ ಇವ್ರನ್ನ ಅಧಿಕಾರಿಗಳನ್ನ ಹಾಕಿ ಎನ್ಕ್ವೈರಿ ಮಾಡಿಸಿ ಅಂತ ಅರ್ಜಿ ಕೊಟ್ಟರು ಅದಕ್ಕೂ ಇಲ್ಲ. ಏಕಾಏಕಿ ಅವ್ರು ಹೇಳಿದ್ರು ಅಂದ್ಬಿಟ್ಟು ಒಂದೇ ರಾತ್ರಿಗೆ ಅವರು ರೆಸಲ್ಯೂಷನ್ ಮಾಡ್ತಾರೆ, ಒಂದೇ ರಾತ್ರಿಗೆ ಎ ಆರ್ ಆರ್ಡರ್ ಮಾಡ್ತಾರೆ.
ಯಾರು ನಲವತ್ತೈದು ಲಕ್ಷ ತಿಂದವರು ಅವರ ಸಂಬಂಧಿಕನಿಗೆ ಮತ್ತೆ ಮಾಡಿದ್ದಾರೆ.
ಮತ್ತೆ ಅವ್ರ ಸಂಬಂಧಿಕರಿಗೆ
ಅವ್ರ ಅಣ್ಣನೇ, ಅಣ್ಣ ತಮ್ಮನೇ.
ಅವರು ನಮ್ಮ ಡೈರಿನ ಸುಚಾರು ನಡೆಯೋಕ್ಕೆ ಬಿಡಬೇಕು. ಅದು ಬಿಟ್ಬಿಟ್ಟು ಕಳ್ತನ ಮಾಡೋಕ್ಕೆ ಬಿಡಬಾರ್ದು. ಕಳ್ತನ ಮಾಡೋರ್ನೇ ಕುಂದಿರಿಸಬಾರ್ದು. ನೋಡಬೇಕು ಯಾವ ವ್ಯಕ್ತಿ ಹೆಂಗೆ ಏನು, ಅವ್ನು ಕಳ್ತನ ಮಾಡಿದಾನ ಮಾಡಲಿಲ್ವಂತ. ಕಳ್ತನ ಮಾಡೋರ್ತವೆ ಲಂಚ ತಗೊಂಡು ಅವನ್ನೇ ಕುಂದಿರ್ಸ್ಬೇಕು ಅಂದ್ರೆ ಮಾನ ಮರ್ಯಾದೆ ಅನ್ನೋದು ಇದೆಯಾ?
ರಿಕ್ರೂಟ್ಮೆಂಟ್ ಮಾಡಕ್ಕೆ ಅವ್ರಿಗೆ ಅಧಿಕಾರ ಐತೆ.
ಇದೆಯಾ? ಒಬ್ಬ ಮಹಾಮಂಡಳಿ ಅಧ್ಯಕ್ಷರಾಗಿ,
ಹದಿಮೂರು ವರ್ಷದಿಂದ ಎಲೆಕ್ಷನ್
ಕೆ ಎಂ ಎಫ್ ಅಧ್ಯಕ್ಷರಾಗಿದ್ದಾರೆ ಅವರು.
ಕೆ ಎಂ ಎಫ್ ಅಧ್ಯಕ್ಷರಾದವರು ಹೆಂಗಿರ್ಬೇಕು, ಯಾಕೆ ಗೌರವ ಕಲಿಬೇಕು ಅನ್ನೋದು.
ಒಂದು ಸರ್, ಅವ್ರ ಊರಿಗೆ ಬರ್ಲಿ ಸರ್, ಊರಿಗೆ ಕರೆದಿದ್ದೀವಿ.
ಅಣ್ಣನಿಗೆ ಬರೋ ತಾಕತ್ತಿದ್ದರೆ ಬರ್ಲಿ. ಇವತ್ತು ಪಬ್ಲಿಕ್ ಅಲ್ಲಿ ಹೇಳ್ತಾ ಇದೀವಿ, ಅಣ್ಣನಿಗೆ ಯಪ್ಪ ಬರ್ಲಿ, ಆಮೇಲೆ ನೋಡ್ಲಿ ಏನು ಎತ್ತ ಅವ್ರು ಏನ್ ಮಾಡ್ತಾರೆ ಅನ್ನೋದು ಆಮೇಲೆ ನೋಡ್ಲಿ.
ಮತ್ತೆ ಸರ್, ಡೈರಿ ಓಪನ್ ಆದಾಗ ಕೂಡ
ಎಲ್ಲ ಕುತ್ಕೊಂಡ್ಬಿಟ್ಟು ಮನೆ ಒಳಗೆ ಕುತ್ಕೊಂಡ್ಬಿಟ್ಟು ಮಾಡೋದಲ್ಲ.
ಇರಮ್ಮ ಇರಮ್ಮ ಇರಮ್ಮ.
ಬಂದಿಲ್ಲ ಅವರು.
ಯಾಕೆಂದ್ರೆ ಇವತ್ತು ಒಂದೊರೆ ಹುಲ್ ತರಬೇಕಾದ್ರೆ ಏನ್ ಕಷ್ಟ ಇದೆ, ಹಾಲು ಕರಿಬೇಕಾದ್ರೆ ಏನ್ ಕಷ್ಟ ಇದೆ.
ನೀರಿಲ್ಲ ಸರ್, ಮಳೆ ಇಲ್ಲ
ನೀರಿಗೆ ಒಂದು ಬಾಟ್ಲಿಗೆ ಮೂವತ್ತು ರೂಪಾಯಿ ರೇಟ್ ಇದೆ, ಹಾಲಿಗೆ ಎಷ್ಟು ಕೊಡ್ತಾ ಇದ್ದಾರೆ ಇವರು? ಮೂವತ್ನಾಲ್ಕು ರೂಪಾಯಿ ಕೊಡ್ತಾವ್ರೆ. ಹಾಲ್ಗೂ ನೀರಿಗೂ ಒಂದೇ ಮಾಡೋಕ್ಕಾಗುತ್ತಾ? ಇವತ್ತು ಬೂಸದ ರೈಟು, ತಿರ್ಗಾ ಫೀಡ್ಸುನ್ ರೈಟು, ಫೀಡ್ಸುನ್ ರೈಟು ಅಲ್ಲಿ ಒಂದು ರೂಪಾಯಿ ರೈಟ್ ಮಾಡಿದ್ರೆ ನೂರು ರೂಪಾಯಿ ರೈಟ್ ಜಾಸ್ತಿ ಮಾಡ್ತಾರೆ.
ಸರ್. ನಮ್ಗೆ
ಅವನ ಊರಿಗೆ ಬಂದ್ರೆ, ನಾಗರಾಜ್ ಊರಿಗೆ ಬಂದ್ರೆ ಆಮೇಲೆ ಮಾತಾಡ ಮಾತಾಡ್ತೀವಿ.
ನಾಗರಾಜು ಒಬ್ಬ ಇದು ಮಾಡ್ತಾನೆ.
ಕಳ್ಳ ನನ್ನ ಮಗ ಅವನು, ಎಲ್ಲ ದುಡ್ಡು ಹೊಡೆದು ಡೈರಿಲಿ ಲಂಚ ಹೊಡ್ದು ಲಂಚ ಹೊಡ್ದು ನಾಟಕ ಆಡ್ತಾವನೆ ಅವನು.
ಐದ್ ಜನ ಐದ್ ಜನ ಇಲ್ದಿರೋರ್ಗೆ ಇಡೀ ಊರೆಲ್ಲ ಒಂದು ಐದ್ ಜನ
ರಾಮನಗರ ತಾಲೂಕ್ ಡೈರಿಗಳೆಲ್ಲ ಹಾಳು ಮಾಡ್ದ ಅವನು.
ಯಾರು ಸರ್?
ಇಲ್ದಿರೋರ್ಗೆ
ನಾಗರಾಜು, ಪಿ. ನಾಗರಾಜು. ಮುನ್ನೂರು ಲೀಟ್ರು ನಾನೂರು ಲೀಟ್ರು ನೀರು ಒಯ್ಯೋದು ಅವರವೇ ಲಾರಿಗಳು.
ಐವತ್ತಾರು ಲಕ್ಷ ಕದ್ದದ್ದಾಯ್ತು, ಅವ್ನ್ ರಕ್ಷಣೆ ಮಾಡಿದ್ದಾಯ್ತು.
ಅವ್ರ ಕಡೆಯಿಂದ ತಿಂಗಳ ತಿಂಗಳ ಒಂದೊಂದು ಲಕ್ಷ ಸೆಕ್ರೆಟರಿಗಳಿಗೆ ಲಿಂಕ್ ಮಾಡಿಕೊಳ್ಳೋದು.
ಯಾರು ಕೇಳಿ
ಇವಾಗ ಹಂಗಾಮಿ ಸೆಕ್ರೆಟರಿಗೆ ಅವ್ರ ಮನೇಲಿ ಕೂತ್ಕೊಂಡು ಲೆಟರ್
ಎನ್ಕ್ವೈರಿ ಕ್ರಿಮಿನಲ್
ಈಗ
ಬರ್ದವ್ರೆ, ನಿನ್ನ ವಿರುದ್ಧ ಸೆಕ್ರೆಟರಿ ನೇಮಕ ಮಾಡವ್ರೆ.
ಎನ್ಕ್ವೈರಿ ಹೋಯ್ತೀವಿ, ಸಿವಿಲ್ ಕ್ರಿಮಿನಲ್ ಎನ್ಕ್ವೈರಿ.
ಸೆಕ್ರೆಟರಿ ಪೋಸ್ಟ್ ಖಾಲಿನೇ ಇಲ್ಲ. ಅವ್ರ ಮನೇಲಿ ಕೂತ್ಕೊಂಡು ಹಂಗಾಮಿ ಸೆಕ್ರೆಟರಿಗೆ ಅಂತ
ಪಿ ಪಿ. ನಾಗರಾಜು ಅಣ್ಣಳಿಗೆ ಬರ್ಬೇಕು, ಅವನು ಅಣ್ಣಳಿಗೆ
ಯಾರು ಬರ್ತಾರೆ
ಅವ್ರು ನೇಮಕ ಮಾಡವ್ರೆ.
ಬರ್ಬೇಕು ಡೈರಿಗೆ ಎತ್ತಕ್ಕೆ ಅಷ್ಟೇ ನಾವು ಕೇಳೋದು.
ಅದು ಹಾಲ್ ಹಾಕೋರ್ಗೂ ಗೊತ್ತಿಲ್ಲ, ಕಮಿಟಿ ಇಲ್ಲ.
ಹದಿಮೂರು ವರ್ಷದಿಂದ ನಾಗರಾಜನೇ ಇಡೀ ನಮ್ ಡೈರಿ ಹಾಳಾಗೋಗ್ಬೇಕಲ್ಲ.
ಈ ಪಕ್ಷದಿಂದ ಆ ಪಕ್ಷಕ್ಕೆ ಹೋಯ್ತಾನೆ, ಆ ಪಕ್ಷದಿಂದ ಆ ಪಕ್ಷಕ್ಕೆ ಹೋಯ್ತಾನೆ. ಒಂದ್ ಪಕ್ಷದಲ್ಲಿ ಕರೆಕ್ಟ್ ಆಗಿಲ್ಲ ಅವನು.
ಯಾವ ಗೆದ್ದೆತ್ತನ್ ಬಾಲ ಹಿಡ್ಕೊಂಡು ಆ ಪಕ್ಷ ಈ ಪಕ್ಷ ಅಂತ ಎಲ್ಲಾ ಪಕ್ಷದಲ್ಲೂ ಇರ್ತಾರ ಅವರು.
ಯಾವ ಪಕ್ಷ ಗೆಲ್ಲೀತದ ಆ ಪಕ್ಷದ ಕಡೆ ಹೋಯ್ತಾ ಇರ್ತಾನೆ. ಹುಟ್ ಲೋಫರ್ ಅವನು.